ನಮಸ್ಕಾರ. ಇವತ್ತಿನ ಆಧುನಿಕ ಯುಗದಲ್ಲಿ ಅದರಲ್ಲೂ ಜಾಯಿಂಟ್ ಫ್ಯಾಮಿಲಿ ನಾವೀಗ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ತಂದೆ ತಾಯಿಗೆ ಒಬ್ಬನೇ ಮಗ ಇರ್ತಾನೆ, ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರಬೇಕಾಗಿರ್ತಕ್ಕಂಥ ಸಂದರ್ಭ ಬರುತ್ತೆ. ಆದರೆ ಎಷ್ಟೊಂದು ಇವತ್ತಿನ ಕಾಲದಲ್ಲಿ ಡಿವೋರ್ಸಿಗೆ ಮುಖ್ಯ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅತ್ತೆ ಮಾವ ಜೊತೆ ಇದ್ದು ಮನಸ್ತಾಪ ಆಗಿ ಅತ್ತೆಗೆ ಸೊಸೆಗೆ ತುಂಬ ಜಗಳ ಆಗಿ ಗಂಡನ ಮತ್ತೆ ಹೆಂಡತಿ ನಡುವೆ ಬಿರುಕು ಬೀಳ್ತಾ ಇರುತ್ತೆ. ಈ ಕಡೆ ಗಂಡನಿಗೆ ತಾಯಿಗೆ ಸಪೋರ್ಟ್ ಮಾಡೋದು ಅಥವಾ ಹೆಂಡತಿಗೆ ಸಪೋರ್ಟ್ ಮಾಡೋದು ಅಂತ ಗೊತ್ತಾಗದೆ ಎಷ್ಟೋ ಸಂಸಾರದಲ್ಲಿ ಬಿರುಕು ಮೂಡಿ ಡಿವೋರ್ಸ್ ತನಕ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ನೋಡಿ, ಒಂದು ತುಂಬಿದ ಸಂಸಾರದಲ್ಲಿದ್ರೆ ಎಷ್ಟೊಂದು ಬೆನಿಫಿಟ್ ಇದೆ. ಅದರಲ್ಲೂ ಮಕ್ಕಳಿದ್ರೆ ಮಕ್ಕಳಿಗೆ ಬೆಳವಣಿಗೆಗೆ, ಓವರ್ ಆಲ್ ಡೆವಲಪ್ಮೆಂಟಿಗೆ ಖಂಡಿತವಾಗ್ಲೂ ಜಾಯಿಂಟ್ ಫ್ಯಾಮಿಲಿ ತುಂಬಾನೇ ಮುಖ್ಯ ಆಗತ್ತೆ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಎಲ್ಲರದು ಲಾಲನೆ ಪಾಲನೆ ಬೇಕಾಗತ್ತೆ. ಅದರಲ್ಲೂ ಅಜ್ಜಿ ತಾತ ಜೊತೆ ಇದ್ರೆ ಅಂತುವೇ ಆ ಮಕ್ಕಳನ್ನ ಸದಾ ಎಂಟರ್ಟೈನ್ ಮಾಡೋದಾಗಿರ್ಬೋದು, ಆ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯೆಯನ್ನ ಹೇಳ್ಕೊಡೋದಾಗಿರ್ಬೋದು, ಒಂದು ಸಂಸ್ಕೃತಿಯನ್ನ ಹೇಳ್ಕೊಡೋದಾಗಿರ್ಬೋದು, ಅದು ಅಜ್ಜಿ ತಾತಯಿಂದ ಮಾತ್ರ ಸಾಧ್ಯ. ಆದ್ರೆ ಎಲ್ಲ ಸರಿ, ಆದ್ರೆ ಅತ್ತೆ ಕಾಟ ತಡೆಯೋಕ್ಕಾಗದೆ ಎಷ್ಟೋ ಜನ ಹೆಣ್ಮಕ್ಳು ಪರಿತಪಿಸ್ತಾ ಇರ್ತಾರೆ. ಅಂಥದ್ರನ್ನ ಏನೇ ಮಾಡಿದ್ರು ಕೊಂಕ್ ಹುಡುಕ್ತಾ ಇರ್ತಾರೆ ನಮ್ಮ ಅತ್ತೆ. ಎಷ್ಟೇ ಚೆನ್ನಾಗಿ ನಾನು ಅಡುಗೆ ಮಾಡಿದ್ರು ವಲ್ಲದ ಗಂಡ ಮೊಸರಲ್ಲಿ ಕಲ್ಲು ಹುಡುಕ್ದಾಗೆ ನನ್ನ ಅತ್ತೆ ಏನಾದ್ರೂ ಒಂದು ಕೊಂಕ್ ಹುಡುಕ್ತಾನೆ ಇರ್ತಾರೆ. ಅಂಥವ್ರ ಜೊತೆ ನಿಜವಾಗ್ಲೂ ಇರಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಏನೇ ಎಷ್ಟೇ ಕೆಲಸ ಮಾಡಿ ಕೂತ್ಕೊಂಡ್ರು ಏನೋ ಒಂದು ಹೇಳ್ತಾನೆ ಇರ್ತಾರೆ, ಏನೋ ಒಂದು ತಪ್ಪು ಹುಡುಕ್ತಾನೆ ಇರ್ತಾರೆ ಅಂತ ಅನ್ಕೋತಾ ಇದ್ರೆ, ಇವತ್ತಿನ ಸಂಚಿಕೆಯಲ್ಲಿ ನಮಗೆ ಈ ಪ್ರಾಬ್ಲಮ್ ಅನ್ನ, ಯಾಕಂತ ಹೇಳಿದ್ರೆ ಪ್ರಾಬ್ಲಮ್ ಯಾವ ಮನುಷ್ಯನಿಗೆ ಬರೋದಂತ ಹೇಳಿ, ಮನುಷ್ಯನಿಗೆ ಬರ್ದಕ್ಕೆ ಮರಕ್ಕೆ ಬರುತ್ತಾ? ಆದ್ರೆ ಅದನ್ನ ಫೇಸ್ ಮಾಡೋದು, ಪ್ರತಿಯೊಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಆದ್ರೆ ಅದನ್ನ ಫೇಸ್ ಮಾಡಿ ಹೇಗೆ ಒಂದು ಸಂಸಾರವನ್ನ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮಗನಿಗೆ ಒಂದು ತಾಯಿನೇ ಮೊದಲನೇ ಗುರು ಆಗಿರ್ತಾಳೆ. ಯಾಕಂತ ಹೇಳಿದ್ರೆ ಆ ಮಗ ತನ್ನ ತಾಯಿ ಮೇಲೆ ಡಿಪೆಂಡೆನ್ಸಿ ತುಂಬಾನೇ ಇರುತ್ತೆ. ಒಂದು ಯಾವುದೇ ಒಂದು ಕೆರಿಯರ್ ಡಿಸಿಷನ್ ಆಗಿರ್ಬೋದು ಅಥವಾ ನಿಮ್ಮನ್ನ ಚೂಸ್ ಮಾಡ್ಲಿಕ್ಕೂ ತನ್ನ ತಾಯಿಯ ನಿರ್ಧಾರವನ್ನ ತಗೊಂಡಿರ್ತಾರೆ. ಆ ಮಗನಿಗೆ ತನ್ನ ತಾಯಿನೇ ಪ್ರಪಂಚ ಆಗಿರುತ್ತೆ. ಆ ತಾಯಿಗೂ ಅಷ್ಟೇ ತನ್ನ ಮಗ ಬಿಟ್ರೆ ಇನ್ನೇನು ಬೇಡ ಅಂತ ಅನ್ಸಿರುತ್ತೆ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ನೆಸ್ಟಿಂಗ್ ಸಿಂಡ್ರೋಮ್ ಅಂತ ಕರಿತೀವಿ. ಏನಂತ ಹೇಳಿದ್ರೆ, ಒಂದು ಹೆಣ್ಣು ತಾನು ಮದ್ವೆ ಆದಾಗ ತನ್ನ ಇಡೀ ಸರ್ವಸ್ವ, ತನ್ನ ಇಡೀ ಗಂಡನ ಶ್ರೇಯೋಭಿವೃದ್ಧಿಯಲ್ಲಿ ತನ್ನ ಸಂತೋಷವನ್ನ ಕಾಣ್ತಾ ಇರ್ತಾಳೆ. ನಂತರ ಮಕ್ಕಳಾದ್ಮೇಲೆ ಆ ಮಕ್ಕಳ ಲಾಲನೆ ಪಾಲನೆ ಮಾಡ್ತಾ ಅಥವಾ ಮಕ್ಕಳಿಗೆ ಏನ್ ಬೇಕು ಬೇಡ ಅದನ್ನ ನೋಡ್ಕೋತಾ ಹೋಗ್ತಾ ಇರ್ತಾಳೆ.
ನಂತರ ತ ಗಂಡ ತನ್ನ ಒಂದು ಪ್ರಪಂಚದಲ್ಲೇ ಬ್ಯುಸಿ ಆಗ್ತಾನೆ, ಮಕ್ಕಳು ತನ್ನ ಫ್ರೆಂಡ್ಸು, ನಂತರ ಮದ್ವೆ ಮಾಡ್ಕೊಂಡು ಹೋಗ್ತಾರೆ. ಈ ಲಾಲನೆ ಪಾಲನೆ ಮಾಡ್ತಾ ಇರೋ ಬರ್ತಕ್ಕಂತಹ ತಾಯಿಗೆ ಒಂದು ಒಂಟಿತನ ಶುರು ಆಗತ್ತೆ. ಅದನ್ನ ನಾವೇನಂತ ಕರಿತೀವಿ, ನೆಸ್ಟಿಂಗ್ ಸಿಂಡ್ರೋಮ್ ಅಂತ. ತನಗೇ ಆದ ಒಂದು ಲೈಫನ್ನ ತಾನು ಕಟ್ಕೊಂಡಿರಲ್ಲ. ನಂತರ ಒಂದು ಅರವತ್ತು ಅರವತ್ತೈದು ವರ್ಷ ಆದ್ಮೇಲೆ ಯಾರೂ ಇಲ್ಲ ಅನ್ನೋ ಒಂಟಿತನ ತನಗೆ ಕಾಡ್ತಾ ಶುರು ಆಗತ್ತೆ. ಹಾಗಾಗಿ ಈ ತಾಯಿಗೆ ಮದುವೆ ಆದ ತಕ್ಷಣ ಒಂದು ಜೆಲಸ್ ಹುಟ್ಟೋದು ಸರ್ವೇ ಸಾಮಾನ್ಯ. ಈಗ ಎಲ್ಲ ಆ ಮಗ ನನ್ನ ಸೊಸೆ ಮೇಲೆ ಡಿಪೆಂಡ್ ಆಗ್ಬಿಡ್ತಾನೆ, ನನ್ನ ನನಗೆ ಕೊಡ್ತಾ ಇದ್ದಿದ್ದ ಪ್ರೀತಿ ಎಲ್ಲ ನನ್ನ ಸೊಸೆಗೆ ಕೊಡ್ತಾ ಇರ್ತಾರೆ ಅಂತ ಹೇಳೋದು ಯಾವುದೇ ಒಂದು ತಾಯಿಗೆ ಬಂದೇ ಬರುತ್ತೆ. ಹಾಗಂತ ಅದು ಕೆಟ್ಟದಂತ ನಾವು ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಹೇಳಿದ್ರೆ ಅವರಿಗೆ ನಾವು ಹೇಳಿದ್ರು ಅರ್ಥ ಮಾಡ್ಕೊಳ್ಳುವಂತಹ ಮೆಚುರಿಟಿ ಇರಲ್ಲ. ಯಾಕಂತ ಹೇಳಿದ್ರೆ ನಾವೇ ಕೇಳಿರ್ತೀವಿ, ವಯಸ್ಸಾಗ್ತಾ ಆಗ್ತಾ ಅವರು ಸಣ್ಣ ಮಕ್ಳ ತರ ಆಗ್ಬಿಡ್ತಾರೆ, ನಾವು ಅದನ್ನ ಮ್ಯಾನೇಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ಅವು ಹಂಗಂತ ಅವರಿಗೆ ನಿಮ್ಮ ಮೇಲೆ ದ್ವೇಷ ಇರತ್ತೆ ಅಂತಲ್ಲ, ಆದ್ರೆ ಆ ಪ್ರೀತಿ ಹೊರ್ಟೋಗ್ತಾ ಇದೆಯಲ್ಲ, ನನಗ್ ಸಿಗ್ತಾ ಇದ್ದಿದ್ ಪ್ರೀತಿ ಎಲ್ಲ ಬೇರೆ ಕಡೆ ಹೋಗ್ತಾ ಇದೆಯಲ್ಲ ಅನ್ನೋ ಭಯ ಅವರಲ್ಲಿ ಕಾಡ್ತಾ ಹೋಗತ್ತೆ. ಹಾಗಿರುವಾಗ ಈ ಈ ತರ ಅವ್ರು ಏನಾದ್ರು ಕೊಂಕ್ ಮಾತಾಡಿದ್ರೆ ಅಥವಾ ಏನೋ ಮನ್ಸಿಗೆ ನೋವಾಗೋ ತರ ಮಾಡಿದ್ರೆ ಹೇಗಪ್ಪ ಸಹಿಸ್ಕೊಂಡು ಹೋಗೋದು ಅಂತ ಹೇಳಿದ್ರೆ, ನೋಡಿ ನಮ್ಗೆ ಏನಾಗತ್ತೆ, face is the index of the mind ಅಂತ ಹೇಳ್ತೀವಿ. ನಮಗೆ ಯಾವಾಗ್ಲಾದ್ರೂ ಯಾರ ಮೇಲಾದ್ರೂ ಸಿಟ್ಟು ಬಂದ್ಬಿಟ್ರೆ ತಕ್ಷಣ ನಾವು ಮುಖದಲ್ಲಿ ತೋರಿಸ್ಬಿಡ್ತೀವಿ. ಕೆಲವರಿಗೆ ನಮ್ಮನ್ನ ಇರಿಟೇಟ್ ಮಾಡೋದೇ ಉದ್ದೇಶ ಆಗಿರುತ್ತೆ. ಯಾರೇ ಆಗ್ಲಿ ನಮ್ಮನ್ನ ಇರಿಟೇಟ್ ಮಾಡಿದಾಗ ನಾವು ಅವ್ರಿಗೆ ರಿಯಾಕ್ಟ್ ಮಾಡಿದ ತಕ್ಷಣ ಅವರಿಗೆ ಸಂತೋಷ ಸಿಗುತ್ತೆ, ಸದ್ಯ ಅವ್ರಿಗೆ ಕೋಪ ಬರ್ಸ್ತೆ ಅನ್ನೋದು. ಸೊ ನಿಮ್ಗೆ ಯಾರಾದ್ರೂ ತುಂಬಾ ಇರಿಟೇಟ್ ಮಾಡ್ತಿದ್ದಾರೆ, ಸಿಟ್ಟು ಬರ್ಸ್ತಿದ್ದಾರೆ ಅಂದ್ರೆ ಮುಖನ ನ್ಯೂಟ್ರಲ್ ಎಕ್ಸ್ಪ್ರೆಷನ್ ಅಲ್ಲಿ ಇಟ್ಕೊಳ್ಳಿ, ಏನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸುಮ್ಮನೆ ಹೀಗೆ ನ್ಯೂಟ್ರಲ್ ಎಕ್ಸ್ಪ್ರೆಷನ್ ಕೊಟ್ಟಾಗ ಅವ್ರಿಗೆ ಇವಳು ಏನಪ್ಪ ಏನೇ ರೇಗ್ಸಿದ್ರು ಏನೇ ಮಾಡಿದ್ರು ಸುಮ್ಮನೆ ಇದ್ದಾಳಲ್ಲ, ಯಾಕೆ ಸುಮ್ಮನೆ ಇದ್ದಾಳೆ ಅಂತ ಒಂದು ಗೊಂದಲ ಶುರು ಆಗತ್ತೆ. ನಂತರ ಇನ್ನೊಂದೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಯಾರಾದ್ರೂ ನಮ್ಮನ್ನ ತುಂಬಾ ಪೀಡಿಸ್ತಾ ಇದ್ರೆ, ರೇಗಿಸ್ತಾ ಇದ್ರೆ ಅಥವಾ ಹ್ಮ್ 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 ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಒಂದೇನಾಗತ್ತೆ, ನಾವ್ ಯಾವಾಗ ಎಮೋಷನ್ಸ್ ಅನ್ನ ಸಪ್ರೆಸ್ ಮಾಡಿ ಇಟ್ಕೋತೀವಿ ಅಂತ ಹೇಳಿದ್ರೆ, ಕೆಲವು ಸತಿ ಕೋಪ ಬರುತ್ತೆ ತೋರ್ಸ್ಕೊಳ್ಳಲ್ಲ, ಸಿಟ್ಟು ಬರುತ್ತೆ ತೋರ್ಸ್ಕೊಳ್ಳಲ್ಲ. ಆ ಬ್ಲಾಕ್ಡ್ ಎಮೋಷನ್ಸ್ ನಮ್ಗೆ ಫಿಸಿಕಲ್ ಪೇನ್ ಆಗಿ ಕಾಣಿಸುತ್ತೆ. ಕೆಲವು ಸತಿ ಕುತ್ತಿಗೆಯಲ್ಲಿ ನೋವು ಬರೋದು ತುಂಬಾ ಸ್ಟ್ರೆಸ್ ಆದಾಗ, ಮಂಡಿ ನೋವು ಬರೋದು, ಎದಳ್ಲಿಕ್ಕಾಗಲ್ಲ, ಕಾಫ್ ಮಸಲ್ಸ್ ಪೇನ್ ಆಗೋದು, ಇದೆಲ್ಲ ಯಾಕಂತ ಆಗತ್ತೆ ಅಂತ ಹೇಳಿದ್ರೆ ಮೆಂಟಲ್ ಎಮೋಷನ್ಸ್ ಅನ್ನ ನಾವು ಸಪ್ರೆಸ್ ಮಾಡ್ತಾ ಹೋಗ್ತಿದ್ದಂಗೆ ಅದು ಫಿಸಿಕಲಿ ತೋರ್ಸ್ಲಿಕ್ಕೆ ಶುರು ಆಗತ್ತೆ ಬ್ಲಾಕ್ಡ್ ಎಮೋಷನ್ಸ್. ಸೊ ನೀವು ತಕ್ಷಣ ರಿಯಾಕ್ಟ್ ಅಂತ ಹೇಳಿದ್ರೆ ರಿಯಾಕ್ಟ್ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಹ್ಮ್ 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 ಅಂತಾನೆ ಮಾಡ್ತಾ ಇರ್ಬೇಕು. ನಾನು ಕೆಲವು ಸತಿ ಯೋಗ ಸಂಚಿಕೆಯಲ್ಲೂ ಹೇಳ್ಕೊಟ್ಟಿದ್ದೀನಿ, ಭ್ರಾಮರಿ ಪ್ರಾಣಾಯಾಮ ಮಾಡೋದು ಅಂತ ಹೇಳಿದ್ರೆ, ಭ್ರಾಮರಿ ಅಂತ ಹೇಳಿದ್ರೆ ಜೇನು ನೊಣ ಸೌಂಡ್ ಮಾಡಿದಾಗೆ ಭ್ರಾಮರಿ ಪ್ರಾಣಾಯಾಮದಲ್ಲೂ ಕೂಡ ನಮ್ಮ ಬ್ಲಾಕ್ಡ್ ಎಮೋಷನ್ಸ್ ಆಚೆ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾರಾದ್ರೂ ನಮ್ಮನ್ನ ರೇಗಿಸ್ಲಿಕ್ಕೆ ಹೇಳ್ತಾ ಇದ್ರೆ, ತುಂಬಾ ಸಿಟ್ಟು ಬರ್ಸ್ಬೇಕು ಅಂತ ಟ್ರೈ ಮಾಡ್ತಿದ್ರು, ನಮ್ಗೆ ಸಿಟ್ಟು ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲದಿದ್ರು ಕೂಡ ಆಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಹ್ಮ್ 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 ಅಂತ ಹೇಳ್ತಾ ಹೋಗಿ. ಅಂದ್ರೆ ಎದುರುಗಡೆ ಇರೋ ವ್ಯಕ್ತಿಗೆ ನೀವು ಕೇಳ್ತಾ ಇದ್ದೀರಾ ಅಂತನೂ ಅನ್ಸತ್ತೆ, ಅದನ್ನ ಎಂಟರ್ಟೈನ್ ಮಾಡ್ದಿರೋಂಗ್ ಆಗತ್ತೆ, ನಿಮ್ಮ ಎಮೋಷನ್ಸ್ ಅನ್ನ ರಿಯಾಕ್ಟ್ ಮಾಡ್ದಂಗೂ ಆಗತ್ತೆ. ಹಾಗಾಗಿ ನಿಮ್ಮ ಬ್ಲಾಕ್ಡ್ ಎಮೋಷನ್ಸ್ ಅನ್ನ ಸಪ್ರೆಸ್ ಮಾಡ್ತಾ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಒಂದು ತಿಳ್ಕೊಳ್ಳಿ, ಯಾರೇ ಒಂದು ವ್ಯಕ್ತಿ ನಮ್ಗೆ ಕೆಟ್ಟದ್ದು ಮಾಡ್ತಾ ಇದ್ದಾನೆ ಅಂತಂದ್ರೆ ತನ್ನ ಮನಸ್ಸಲ್ಲಿ ಅವನಿಗೆ ನೆಮ್ಮದಿ ಇಲ್ಲ. ಹಾಗಾಗಿ ಅವನು ಏನೋ ಒಂದು ಕೆಟ್ಟದ್ದು ಮಾಡ್ತಾ ಇದ್ದಾನೆ ಅಂತ ಫಸ್ಟ್ ಅವ್ರನ್ನ ಅರ್ಥ ಮಾಡ್ಕೊಳ್ತಾ ಹೋಗಿ. ಯಾಕಂತ ಹೇಳಿದ್ರೆ ಯಾರು ಬೇಕಂತ ಕೆಟ್ಟವರು ಇಲ್ಲಾರಲ್ಲ ಈ ಪ್ರಪಂಚದಲ್ಲಿ, ಯಾರು ಕೆಟ್ಟವರು ಇಲ್ಲಾರಲ್ಲ. ಆದ್ರೆ ಅವರಲ್ಲಿ ಒಂದು ಯಾವುದೋ ಒಂದು ಯುದ್ಧ ಆಗ್ತಾ ಇರತ್ತೆ, ಅವರಲ್ಲಿ ಒಂದು ಅಸಮಾಧಾನ ಇರತ್ತೆ, ಅವರಿಗೆ ತನ್ನಲ್ಲಿ ನೆಮ್ಮದಿ ಇರಲ್ಲ. ಈಗ ನೋಡಿ, ನಾನು ನೆಮ್ಮದಿಯಾಗಿದ್ರೆ ಎಲ್ರ ಜೊತೆ ಖುಷಿಯಾಗಿರ್ತೀನಿ, ನಾನು ಖುಷಿಯಾಗಿದ್ರೆ ಆ ಖುಷಿಯನ್ನ ಹಂಚ್ಬೋದು. ನನಗೆ ಯಾವಾಗ ಇರಿಟೇಷನ್ ಆಗುತ್ತೆ, ಸೆಟ್ ಆಗುತ್ತೆ, ಅದನ್ನ ಎಲ್ರ ಮೇಲೆ ತೋರಿಸ್ತಾ ಹೋಗ್ತೀವಿ. ಹಾಗಾಗಿ ನಾವು ಅವು ಅರ್ಥ ಮಾಡ್ಕೋಬೇಕಾಗತ್ತೆ ಆ ವ್ಯಕ್ತಿಗೆ ಮನ್ಸಲ್ಲಿ ಏನೋ ಒಂದು ಕಳಮಳ ನಡೀತಾ ಇದೆ ಅಂತ. ಹಾಗಾಗಿ ನೀವು ಒಂದು ಸಣ್ಣ ಸಣ್ಣ ಯಾವುದೇ ಥರದನ್ನ ಹೇಳಿದ್ನಲ್ಲ, ಒಂದು ಮುಖದಲ್ಲಿ ಸಿಟ್ಟು ತೋರ್ಸೋದಾಗಿರ್ಲಿ, ಅಥವಾ ಮನೆಗೆ ಗಂಡ ಬಂದ ತಕ್ಷಣ ಚಾಡಿ ಹೇಳೋದ್ರಿಂದ, ಯಾಕಂದ್ರೆ ನೀವೇನೇ ಚಾಡಿ ಹೇಳಿ ಆತನಿಗೆ ತನ್ನ ತಾಯಿ ಆಗಿರತ್ತೆ ಹೊರತು, ಈಗ ನಾವೇನಾಗತ್ತೆ ಅಂತ ಹೇಳಿದ್ರೆ ನಾವು ಅದನ್ನ ಫೇಸ್ ಮಾಡ್ತಾ ಹೋಗ್ಬೇಕು. ಕೆಲವು ಕೆಲವು ಸತಿ ತೀರಾ ಆಗೋದೇ ಇಲ್ಲ ಅಂತ ಹೇಳಿದಾಗ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಹೋಗಿ. ಯಾಕಂತ ಹೇಳಿದ್ರೆ, ಯಾಕಂದ್ರೆ ನಮ್ಮ ನಮ್ಮ ನಾವೇನ್ ಅನ್ಕೋತೀವಿ, ಮೆಜಾರಿಟಿ ಆಫ್ the ನಮ್ಮ ಲೈಫಲ್ಲಿ ಯಾಕೆ ಪ್ರಾಬ್ಲಮ್ ಬಂದ್ಬಿಡುತ್ತೆ ಅಪ್ಪ ಅಂತ ಹೇಳಿದ್ರೆ, ಅವ್ರೇನ್ ಅನ್ಕೊಂಡ್ಬಿಡ್ತಾರೋ ಇವ್ರೇನ್ ಅನ್ಕೊಂಡ್ಬಿಡ್ತಾರೋ ಅಂದ್ಬಿಟ್ಟು ಎಲ್ಲಾನು ನಮ್ಗೆ ತಗೋತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಹೆಣ್ಮಕ್ಳನ್ನ ನಾನು ನೋಡಿದೀನಿ, ಮ ಗಂಡ ಹೊಡೆದ್ರು ಬಡಿದ್ರು ಎಲ್ಲವನ್ನೂ ಸಹಿಸ್ಕೊತಾ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಮಾಜ ಏನನ್ನತ್ತೋ ಅಂತ. ಆ ಸಮಾಜಕ್ಕೆ ಹೆದರ್ಕೊಂಡು ನಾವು ಎಲ್ಲವನ್ನ ಸಹಿಸ್ಕೊತಾ ಹೋಗ್ತೀವಿ. ಕೊನೆಗೆ ತಡಿಯಕ್ಕಾಗದೇ ಆಗದೇ ಇಲ್ಲ, ಏನೇ ಆದ್ರೂ ಬದಲಾವಣೆ ಆಗಲ್ಲ ಅಂತ ಹೇಳ್ತಾ ಆಗತ್ತೋ ಅಂತ ಸಮಯದಲ್ಲಿ ಗಂಡನಿಗೆ ಒಂದು ಒಳ್ಳೆ ರೀತಿಯಲ್ಲಿ ಹೇಳಿ, ತನ್ನ ತಾಯಿ ಬಗ್ಗೆ ದೂರ ಹೇಳಿ ಅಂತ ಹೇಳ್ತಾ ಇಲ್ಲ, ಒಳ್ಳೆ ರೀತಿಯಲ್ಲಿ ನಾವಿದ್ರೆ ನೋಡಿ, ಯಾವಾಗ್ಲೂ ಒಂದ್ಸತಿ ಮೀಟ್ ಮಾಡಿ ಖುಷಿಯಾಗಿರೋದು ಹೇಗಿದೆ, ದಿನಾ ಇದ್ದು ನಿಮ್ಮ ಮನಸ್ ಮನಸ್ಥಿತಿನೂ ಹಾಳಾಗ್ತಾ ಹೋಗುತ್ತೆ, ನನ್ನ ಮನಸ್ಥಿತಿನೂ ಹಾಳಾಗ್ತಾ ಹೋಗುತ್ತೆ, ಅದು ಮಕ್ಳ ಮೇಲೆ ಪರಿಣಾಮ ಬೀಳುತ್ತೆ. ಅದ್ರ ಬದಲು ನಾವು ಬೇರೆ ಒಂದು ಒಂದೇ ಏರಿಯಾದಲ್ಲಿ ಇರೋಣ, ಖುಷಿಯಾಗಿರೋಣ ಅಂತ ಹೇಳಿ ಮನ್ಸನ್ನ ಪರಿವರ್ತನೆಗೊಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.